Good morning, continue vlog. So ನಿನ್ನೆ ಒಂದು ರೈಡು ಆಫ್ ರೋಡೆಲ್ಲ ಮಾಡ್ಕೊಂಡು ಒಂದು ವ್ಯೂ ಪಾಯಿಂಟ್ಗೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಒಂದು ಲಾಗ್ನ. ಸುಮ್ಮನೆ ಏನಕ್ಕೆ ಎರಡು ಲಾಗ್ ಮಾಡೋಕ್ಕಾಗುತ್ತೆ ಅಂತ. ಸೊ ಮಾರ್ನಿಂಗು ಟಿಫನ್ ಎಲ್ಲ ಮಾಡ್ಕೊಂಡು ಈಗ ಒಂದು ವಾಟರ್ ಸ್ಟ್ರೀಮ್ ಅಂದರೆ ಒಂದು ನೀರು ಹತ್ರ ಹೋಗ್ತಾ ಇದ್ದೀವಿ. ಸೊ ಲಾಸ್ಟ್ ಟೈಮು ನಾನು ಬಂದಿದ್ದೆ ಆ ಜಾಗಕ್ಕೆ ಫ್ಯಾಮಿಲಿ ಜೊತೆ. ಸೊ ಅದೇ ಜಾಗಕ್ಕೆ ಹೋಗ್ತೀವಿ. ಸಖತ್ತಾಗಿದೆ, ಒಂಥರ ಅಡ್ವೆಂಚರ್ ವಾಟರ್ ಕ್ರಾಸಿಂಗು. ಸೊ ಇವತ್ತು ಬೆಳಿಗ್ಗೆನೇ ತಿಂಡಿ ಮಾಡಿ ಪೂರಿ ಮತ್ತು ಚಿತ್ರಾನ್ನ ತಿಂದು ಈಗ ಹೋಗ್ತಾ ಇದ್ದೀವಿ. ಎಲ್ಲರೂ ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ. Let's go. ಮತ್ತು ಬನ್ನಿ ಹೇಗಿರುತ್ತೆ ನೋಡೋಣ. ಯಾರು ಜಾಸ್ತಿ ಏನು ಆಫ್ ರೋಡ್ ಇಲ್ಲ, ಮೀಡಿಯಮ್ ಆಫ್ ರೋಡು. ನಮ್ಮ ಗಾಡಿ ಜಿಂಕ್ ಎಲ್ಲ ರೆಡಿ ಇದೆ. ರಾಸ್ತಾ ಹೋಮ್ ಸ್ಟೇ. ಸೊ ಇಲ್ಲಿ ಟೋಟಲ್ ಆಗಿ ಡಾರ್ಮೆಟ್ರಿ ಪ್ಲಸ್ಸು ಒಂದು 2 ಕಾಟೇಜಸ್ ಇದೆ. ಇಲ್ಲಿ ನಾವು ಇಲ್ಲಿ ಸ್ಟೇ ಮಾಡಿದ್ದೀವಿ. ಇಲ್ಲೊಂದು ಸ್ವಲ್ಪ ಇದೆ, ಚೆನ್ನಾಗಿದೆ. ಊಟ ಎಲ್ಲ ಸೂಪರಾಗಿದೆ. ನೆಕ್ಸ್ಟ್ ಇನ್ನೇನು ಅಪ್ಕಮಿಂಗಲ್ಲಿ ಇನ್ನೇನು ಒಂದು 10% ಇದೆ ಅಷ್ಟೇ ಸ್ವಿಮ್ಮಿಂಗ್ ಪೂಲು. ಸೊ ರೆಡಿ ಆಗಿಬಿಡುತ್ತೆ. ಸ್ವಿಮ್ಮಿಂಗ್ ಪೂಲ್ ಇತ್ತು ಅಂದರೆ ಚೆನ್ನಾಗಿರುತ್ತೆ ಚಿಲ್ ಮಾಡೋಕ್ಕೆ, ಪಾರ್ಟಿ ಮಾಡೋಕ್ಕೆಲ್ಲ. ನೈಟೆಲ್ಲ ಇಲ್ಲೇ ಪಾರ್ಟಿ ಎಲ್ಲ ಆಯಿತು. ಈಗ ಹೊರಡೋಣ.
ಏನ?
ರಾಕೆಟ್ ರಾಕೆಟ್ ಬಂದಾಗ ಬತ್ತಲ್ಲ.
ರಾಕೆಟ್ ಬಿಡಿ, ನಿನ್ನೆ ಎಲ್ಲ ಹೇಳಿದಾರೆ ಅವರು. ಹೋದಂಗೆ ಇವರೆಲ್ಲ ಇವತ್ತು.
ಬಂದು ಆ ಬೈಕ್ ಇಲ್ಲ ಜೀಪ್ ಇಡೋದು ಕರೆಕ್ಟಾಗಿ ಅವ್ರ ಕಡೆ ಹಾಕಿಲ್ಲ ಅಂದ್ರೆ ಈಗ.
ಅಂದ್ರಲ್ಲಿ ಇಲ್ಲಿ ಆಗ್ತೈತೆ.
ಲಾಕ್ ಇಲ್ಲ ನನಗೆ.
ಇಲ್ಲಿ ವಾಟರ್ ಸ್ಟ್ರೀಮ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದೀವಿ. ಫುಲ್ಲು ಮರ ಅಂದರೆ ಮರ ಬಿದ್ದಿ ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ. ಸೊ ಒಂದ್ರ ಮೇಲೆ ಒಂದು ಒಂದು ಅಡಚಣೆ. ಸೊ ಸಿಗ್ತಾನೆ ಇಲ್ಲ. ಸೌಂಡ್ ಏನು ನೀರು ಇಷ್ಟೊಂದು ಜೋರಾಗಿ ಕೇಳಿಸ್ತೈತೆ? ಹಾಂ, ಹೋಗೋಣ ಬಿಡಿ, ಇನ್ನೇನು ಬಂದ್ಬಿಟ್ಟಿದೀವಲ್ಲ. ರೋಡಲ್ಲಿ ಮರ ಬಿದ್ದಿದೆ, ಮುಂದಕ್ಕೆ ಹೆಂಗ್ ಹೋಗಕ್ ದಾರಿ ಇದೆಯಾ? ಏ ನಿಧಾನ ನಿಧಾನ. ಹಾ ಬರ್ರಿ, ರೈಟ್ ರೈಟ್ ರೈಟ್. ಕಾಲ್ ಕಾಲ್ ಬಿಡ್ಬೇಡ, ಕಾಲ್ ಬಿಡ್ಬೇಡ, ನೀನು ಕಾಲು ಇದಾಗುತ್ತೆ. ಆಯ್ತು.
ಇಲ್ಲಿ ನೋಡಿ, ಮೊಬೈಲ್ ಹೇಗಾಗಿದೆ ಐಫೋನು. ಫುಲ್ ಒಳ್ಳೆ ರೈಟ್ ಟೈಮ್ ಮಾನ್ಸೂನ್ಗೆ ಎಂಟ್ರಿ. ಸಖತ್ ಜಾಲಿ ವಾಟರ್ ಕ್ರಾಸಿಂಗ್ ಅಂತೂ.
ಎಲ್ಲಾರು ಬನ್ನಿ ಗೈಸ್, ಎಲ್ಲಾರು ಬನ್ನಿ. ನೆಕ್ಸ್ಟ್ ಟೈಮ್ ಕೂಡ ಕರ್ಕೊಂಡ್ ಬರ್ತಾರೆ ಇದಕ್ಕಿಂತ ನೆಕ್ಸ್ಟ್ ಎಕ್ಸ್ಟ್ರೀಮ್ ಆಫ್ ರೋಡಿಂಗ್ ಇರುತ್ತೆ.
ಅಯ್ಯೋ ಅಯ್ಯೋ.
ಹೆಂಗೆ ಬೈ, ನೀರಲ್ಲಿ ಎತ್ಬಿಡ್ಲಾ?
ಹಾ, ಎತ್ಬಿಡು ಎತ್ಬಿಡು.
ಏ ಬ್ರೋ, ಕವರ್ ಮಾತ್ರ ಬಿಚ್ಚು.
ಏನಾಗಲ್ಲ ಏನಾಗಲ್ಲ.
ಏ ಬ್ರೋ,
ಕಮಾನ್ ಕಮಾನ್.
ಪ್ರಣವ್ ಪ್ರಣವ್, ಬಾರ ಬಾರ, ಹೊಡಿತೀನಿ ಇದ್ರಲ್ಲೇ ನಿನ್ಗ.
ಬರ ಬರ.
ಅವ್ನ್ ಯಾಕೋ ಪಾಪ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಪ್ರಣವ್, ಯಾಕೋ ಬೇಜಾರ್ ಮಾಡ್ಕೊಂಡಿದ್ಯಾ?
ಬರ ಬರ ಬರ.
ಪ್ರಣವ್ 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 ಪ್ರಣವ್.
ಯಾಕಂದ್ ಬಂದ? ಓ ಇಲ್ಲಿ ನೋಡಿ, ಸೀಕೆ ನೋಡಿ, ತೊಡೆ ಹಂಗಿದೆ ಒಂದು.
ಗಾಡಿ ಮುಂದೆ ಹಾಕಿ ಎಲ್ಲರೂ.
ಏನೋ ನಿಂದು ತೊಡೆ ಹಂಗಿದೆ.
ತೊಡೆ ಅಲ್ಲ ಅದು, ತೊಡೆ ಪಾಯಸ. ಪೇಂಟಿಂಗ್ ಹೊಸದಾಗಿ ಪೇಂಟಿಂಗ್.
ಫುಲ್ಲು ಜಾಲಿ ಸಖತ್ತು. ಸಾದೇವ್ರೆ ಜಾಲಿ. ಒಂದ್ ಗಾಡಿ ಕೈ ಕೊಡ್ತು, ಟ್ರಯಂಪ್ 400 ಸಂತೋಷ್ ಅವ್ರದ್ದು. ನೀರ್ ತೆಗಿತಾವ್ರೆ, ಫುಲ್ ಮೇಲೆತ್ತಿ ನೀರ್ ತೆಗಿತಾವ್ರೆ, ಫುಲ್ ನೀರ್.
ನೆಕ್ಸ್ಟ್ ಯಾರಪ್ಪ?
ಆಫ್ ರೋಡ್ ವಾಟರ್ ಕ್ರಾಸಿಂಗ್ ಎಲ್ಲ ಮಾಡ್ಕೊಂಡ್ ಬಂದು ಫಾಲ್ಸ್ ಹೋಗೋಣ ಅಂತ ಹೋಯ್ತಿದ್ವು. ಸೊ ಹಾಗೆ ಮಳೆ ಬಂತು, ಜೋರಾಗಿ ಮಳೆ ಬರ್ತೈತೆ ನೋಡಿ. ಹುಡುಗರೆಲ್ಲ ಒಂದ್ ಗಾಡಿ ಎರಡು ಗಾಡಿ ಹೊಗೆ ಹಾಕ್ಸ್ಬಿಟ್ಟಿದೆ ಅಷ್ಟೇ. ಲ್ಯಾಕ್ಮಿ ಫೌಂಡೇಶನ್ ಆಗಿರುತ್ತೆ ಇಂಜಿನ್ ನೋಡಿ ನೀರು ಹೋಗಿ. ಜಾಸ್ತಿ ಏನಿಲ್ಲ, ಒಂದು ಸುಮ್ಮನೆ ಕ್ರೀಮ್ ಆಗಿರುತ್ತೆ. ಅದ ಮರದ ಕಡೆ ನಿಂತಿದ್ದೀನಿ. ಏನು ನಾನೇನು ತಂದೆ ಇಲ್ಲ, ನಾನು ರೈಲ್ ಸಲ ತಂದವನೆ. ನಾನು ಸುಮ್ಮನೆ ಎಲ್ಲ ತೆಗೆದು ಮನೆ ರೂಮಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ. ಎಮರ್ಜೆನ್ಸಿಗೆ ಎಲ್ಲ ಇಟ್ಕೊಂಡಿರ್ಬೇಕು.
ಸೊ
ಓಕೆ, ಈಗ ಏನು ಫೈನಲಿ ಬೊಲೆರೋ ಆವು.
ಬುಲ್ಲರಾವ್. ಸೊ ಏನೋ ಟ್ರೈ ಮಾಡ್ತಿದ್ದಾರೆ. ಕಿಕ್ಕಿದೆ ಗಾಡಿಗೆ, ಡಬಲ್ ಸ್ಟ್ಯಾಂಡ್ ಇಲ್ಲ. ಸೊ ಗಾಡಿ ಬ್ಯಾಟ್ರಿ ನೀರು ಹೋಗ್ಬಿಡುತ್ತೆ, ಹಿಂಗಾಗಿ ಗಾಡಿನ ಆನ್ ಆಗ್ತಿಲ್ಲ. ಸೊ ಅದಕ್ಕೆ ಪ್ರಯತ್ನ ಪಡ್ದ. ಏ ಏನಿದು? ಏ ಕಿಕ್ ಮುರಿತದ. ಅಯ್ಯೋ.
ಫೈನಲಿ ಗಾಡಿನ ಮೇಲೆತ್ತಿ ಏನಾರ ಕಿಕ್ ಹೊಡೆದು ಸ್ಟಾರ್ಟ್ ಮಾಡ್ತಾ ಇದೀವಿ, ಆಗ್ತಾ ಇಲ್ಲ. ಫುಲ್ಲು ಫುಲ್ಲು ಏನ್ ನೋಡಿ, ಆಫ್ ರೋಡ್ ಮಾಡಿದ್ರೆ ಈ ತರ ಎಲ್ಲ ಸಮಸ್ಯೆಗಳಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಬೇರೆ ಜಿಗಣೆ ಬೇರೆ ಕಡೆ ಎಲ್ಲೇ ತೋರ್ಸಿಲಿ, ನಿನ್ ಕಾಲ್ ತೋರ್ಸಿಲಿ ನೋಡಿ ಜಿಗಣೆ.
ಗಾಡಿ ಭಯ ಬರ್ರೋ, ಎತ್ ಬರ್ರೋ.
ಕೊಡ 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 ಕೊಡಿ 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 ಬರ್ತಾ ಇದೆ.
ಏನೋ ಇದು ಪೊಲ್ಯೂಷನ್ ಆಗ್ತಿದ್ದು. ಸಾರಿ ಸಾರಿ.
ಏನೋ ಇದು ಯಪ್ಪ, ನೀರು ಇಂಜಿನ್ ನೀರು ಹೋಗ್ಬಿಟ್ಟು ಇವಾಗ ಸ್ಟಾರ್ಟ್ ಆಯ್ತು. ಹೆಂಗಪ್ಪ ಸ್ಟಾರ್ಟ್ ಮಾಡ್ದು?
ಅಲ್ಲಿ ಸೈಲೆನ್ಸರ್ ಜಾಯಿಂಟ್
ಇಲ್ಲಿ ನೋಡಿ,
ರೆಡಿ ಮಾಡಿ ಇಟ್ಟವನೆ.
ಇಲ್ಲಿ ನೋಡಿ ಈಗ.
ಉಯ್ ಇರು, ಉಯ್ ಏನದು?
ಏನೋ ಕುಡ್ದೈತೆ, ಸಕ್ಕದ ಕುಡ್ದೈತೆ ಇವ್ರದು.
ಇರಿ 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 ಇರಿ, ನೋಡಿ ನೋಡಿ ನೋಡಿ, ನೋಡ್ಕೊಳ್ಳಿ ಎಲ್ಲ.
ಗೊತ್ತಿದೆ ಅದಕ್ಕೆ, ಓ ಮೈ ಗಾಡ್, ಅವ್ರ ಹತ್ರ ಟ್ರಾಂಪ್ ಇದೆ ಅಂತ ಗೊತ್ತಾಗಿದೆ ಅದಕ್ಕೆ.
ಏನೋದು ಅದ ಕುಡ್ದ್ಬಿಟ್ಟು ಇದಾಗಿರೋದು, ಹೊಟ್ಟೆ ತುಂಬಿದೆ ಅದಕ್ಕೀಗ.
ಹೊಟ್ಟೆ ತುಂಬಿದೆ, ಇನ್ನೊಂದ್ ಸ್ವಲ್ಪ ಹೊತ್ತರಲ್ಲಿ ಹೊಟ್ಟೋಗ್ಬಿಡುತ್ತೆ ಅತಿಥಿಗಳು.
ಶೂ ನೋಡ್ಕೊಳ್ರು.
ಆವಾಗಿಂದ ಒಂದು ಬಂದಿರ್ಲಿಲ್ಲ. ಎಲ್ಲ
ಯಪ್ಪ
ಬೇಕಾಗಾರ ಆಯಿಲ್ ಫಿಲ್ಟರ್ ನೋಡ್ಬೇಕು.
ಗಸಗಸೆ ಪಾಯಸ ಆಗ್ಬಿಟ್ಟೈತಲ್ಲ ಬ್ರೋ ಅಜಯ್.
ಕೆಸರ ಆರ್ಟಿಸ್ಟ್ ಇಲ್ಲೇ ನೋಡಿ ಹಿಂದ್ಗಡೆ.
ಆಫ್ ರೋಡ್ ಬಂದ್ರೆ ಇದೆಲ್ಲ ಹಿಂಗೆಲ್ಲ ಆಗುತ್ತೆ. ಲ್ಯಾಕ್ಮಿ ಆಗಿತ್ತು ನಂದು, ಇವ್ರದ್ದು ಗಸಗಸೆ ಪಾಯಸ ಆಗ್ಬಿಟ್ಟೈತೆ.
ಅಯ್ಯೇ ಗಂಟ್ಲು ಹಾಕ್ಬೇಕು ಗೊತ್ತಾಯ್ತು.
ಸೂಪರ್.
ಇಲ್ಲ ಬಂದ್ಬಿಟ್ಟಿದೆ ಅನ್ಸುತ್ತೆ ಫುಲ್.
ಇನ್ನು ಟೈಮು 1:12:45.
ಅಲ್ಲ ಇವಾಗ ಲಿಫ್ಟ್ ಮಾಡ್ಬೇಕಾ ಅಣ್ಣ? ಲಿಫ್ಟ್ ಮಾಡಿದ್ರೆ ಬರುತ್ತಾ ಆಚೆ?
ಎಲ್ಲೈತೆ ಗುರು ಮಸಣ.
ಏನಾಗಿದೆಯಾ ತೋರ್ಸು.
ಒಂದು 4 ಲೀಟರ್ ಇಂಜಿನ್ ಆಯಿಲು
ಅಲ್ಲಿ ಬರಲ್ಲ ಬಿಡು.
ಎರಡು ಗಾಡಿಗೆ
ಏನು ಇದು ಸ್ವಿಮ್ಮಿಂಗ್ ಪೂಲ್?
ಎಲ್ಲ ಟೂಲ್ಸ್ ಸ್ಪಾನರ್ ಎಲ್ಲ
ಹಾ ಏನ್ ಹಂಗಾರೆ ಇವ್ರಿಗೆ ಇಂಜಿನಿಯರ್ ಹೋಗಿಲ್ಲ?
ಲೋ ಹೋಗಿದೆ. ವೈಟ್ ವೈಟ್ ಬತ್ತೈತಲ್ಲಿ, ಈ ಕಡೆಯಿಂದ ಬರ್ತಾ ಇದೆ.
ಬರ್ತಾ ಇದೆಯಾ?
ಓ ಸ್ವಿಮ್ಮಿಂಗ್ ಪೂಲು.
ಇಂಜಿನ್ ಸ್ವಿಮ್ಮಿಂಗ್ ಪೂಲ್ ಆಗ್ಬಿಟ್ಟಿದ್ಯಲ್ಲ, ಒಳಗಡೆ ಮೀನ್ ಬಿಡ್ಬೋದಲ್ಲ.
ಮತ್ತೆ ಸ್ಟಾರ್ಟ್ ಸ್ಟಾರ್ಟ್ ಆಯ್ತು, ಮಿಕ್ಸ್ ಆಗ್ಬಿಟ್ಟಿದೆ ಆಲ್ರೆಡಿ.
ಸಂತೋಷ್ ಅವ್ರ ಗಾಡಿನೂ ಯಾವ್ದಾವ್ದು ಗಾಡಿ ಬಿತ್ತು ಸ್ಟಾರ್ಟ್ ಆಗ್ತಿದೆ. ಬಟ್ ಇನ್ನ ಅದೇ ಎಲ್ಲ ಸಫಲ ಆಗ್ಬಿಡುತ್ತೆ.
ಮಿಕ್ಸ್ ಮಾಡಿದ್ರೆ
ಇನ್ನ
ಮಿಕ್ಸ್ ಆಗಿದೆ ಆಲ್ರೆಡಿ.
ಆಗಿದೆ ಅದೇ, ಇನ್ನೂ ಜಾಸ್ತಿ ಆಗುತ್ತೆ. ವಾ gift ride number 33 gift ಎರಡು
Welcome to monsoon
ಏನಂದ್ರೆ ಬೈ
ಬರುತ್ತಂತ ಬ್ರೋ.
Books books
bro. ಓ ಓ ಇಲ್ಲಿ
1 litre by minimum. 1 litre ಮೇಲೆ
ಅದ್ರಲ್ಲಿ 1.5 ಲೀಟರ್ ಚೆಲ್ಲವ್ರೆ.
ಇನ್ನು ಬರ್ತಿದ್ಯಾ?
ಇಲ್ಲಿ ನೋಡಿ 1 ಲೀಟರ್ ನೀರು ಪ್ಲಸ್ ಇನ್ನೂ ಬತ್ತಾಯ್ತು ಒಳಗಡೆ, ಸ್ವಿಮ್ಮಿಂಗ್ ಪೂಲ್ ಆಗ್ಬಿಟ್ಟಿತ್ತು.
ಅದು ಅರ್ಧ ಲೀಟ್ರು ಆಯ್ತಾ?
ಯಪ್ಪ,
ಇನ್ನೊಂದ್ ಸ್ವಲ್ಪ ಬಕ್ಸು ನೋಡೋಣ, ಆಗುತ್ತಾ? ಆಗಲ್ಲ ಅಲ್ಲ? ಅಷ್ಟೇ ಅಷ್ಟೇ ಏನಿದೆ ಅರ್ಧ ಅಂತ
ಆಗುತ್ತೆ.
ಬಕ್ಸದಲ್ಲಿ ಬೈ ಮಲಗ್ಸೇ ಬಿಟ್ಟಿದೀವಿ ಅಲ್ಲಿ ಬಕ್ಸದಲ್ಲಿ.
ಬ್ರೋ. ಏ ಇವ್ರು ಯಾಕೋ ಬಿಡಂಗಿಲ್ಲ ನಮ್ನ.
ಇದನ್ನ ಮನೆಗ್ ತಗೊಂಡ್ ಹೋಗಿ
ಇದ್ರಲ್ಲಿ ಬೇರೆ ಜಿಗಡೆ ಬೇರೆ ಕಟ್ಟೆ ಇಲ್ಲ. ಯಪ್ಪ
ಇಲ್ಲೇ ಮನೆಗ್ ತಗೊಂಡ ಮನೆ ತುಂಬಾ ಚಿಮ್ಸ್ಬೇಕಿದು.
ಬ್ರೋ, ಇದು ಗಂಗ್ ಇದು ಕುಂಭಮೇಳದು ನೀರು, ಕುಂಭಮೇಳ ನೀರು. ನೀವು ಇದನ್ನ ಯಾವತ್ತೂ ವೇಸ್ಟ್ ಮಾಡಂಗಿಲ್ಲ.
ಏನಂತೀರ ಅಡ್ಮಿನ್ ಅವರೇ?
ಮುಕ್ಕಾಲ್ ಲೀಟ್ರು, 1.5 ಲೀಟ್ರ್ ನೀರು ಇತ್ತು, ಮುಕ್ಕಾಲ್ ಲೀಟ್ರ್ ಇದು.
ಅದ್ರಲ್ಲಿ ಸೇರಿದ್ರೆ ಒಂದ್ 2 ಲೀಟರ್ ಇತ್ತು.
1.5 2 ಲೀಟ್ರ್ ಇತ್ತು.
ಕಾಡಲ್ಲಿ ನೀರು ಸಿಕ್ಕಿದೆ, ಒಳ್ಳೆ ಒಳ್ಳೆ ನೀರು ಸಿಕ್ಕಿದೆ.
ಏ ಅದು ಅರ್ಧ ಲೀಟರ್ ತಾನೇ, ಅರ್ಧ ಲೀಟರ್ ಬಾಟ್ಲ್ ಅದು.
ಎಲ್ಲೋ ಹೆಂಗ್ ಪ್ಯೂರ್, ಎಷ್ಟು ಪ್ಯೂರ್ ಆಗಿದ್ಯಾ
ಸರ್ ಹೆಂಗ ಅನಿಸ್ತಿದೆ ಸರ್ ನಿಮ್ಗೆ?
ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ.
ಏನು?
ಡಬಲ್ ಫಿಲ್ಟರ್ಡ್
ಚೆನ್ನಾಗಿದೆ ಮಾನ್ಸೂನ್ ರೈಡು.
ಹಾ
ಎಲ್ಲ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿ ಮಾಡಿಸಿ.
ಇದೇನಂದ್ರೆ ಇವಾಗ ನೀವು ಅಲ್ಲಿ ಪ್ರಸಾದ ಕೊಟ್ಟು ಕಳಿಸಿದ್ದಾರೆ.
ನಮ್ಗೆ ಬಿಸಿ ಬೇರೆ ಇದೆ ನೀರು. ಹಾ ಇದನ್ನ ಲಾಕ್ಸ್ ಯೂಸ್ಕೊಂಡ್ ಮನೆ ತಗೊಂಡೋಗ್ತಾರೆ.
ಹಾ ಮತ್ತೆ ಇವ್ರು ಇದನ್ನ ಗಂಗಾಜಲ ತರ ಚಿಮ್ಸ್ಕೋಬೇಕು ಮನೇಲಿ ಡೈಲಿ ಹಾಕೊಂಡು.
ಓ
ಗಾಡಿಗೆ ದಿನ ಚುಮ್ಸಿ ಓಡಿಸ್ಬೇಕು.
ಓ ಹೇಳಿ ಗಾಡಿಗೆ ಹೇಳಿ, ಇದು ನಿನ್ ಹುಚ್ಚೆ ಅಂತ ಹೇಳಿ ಗಾಡಿಗೆ.
ಪಾಪ ಅದು ಟೈಟ್ ಆಗ್ಬಿಟ್ಟಿದೆ ಗಾಡಿ.
ಏ ಊರಿ ಟ್ರಯಂಫ್ ಫಾರ್ ಅಂಡ್ ಹುಚ್ಚೆ ಅದು.
ಸಿಗಾಕೊಂಡಿರೋದು.
ಲಂಚಲ್ಲಿ ಸಿಗಾಕೊಂಡಿರೋದು.
ಏ ಅಯ್ಯ ಅದು ಗಾಡಿ ಅದೆಲ್ಲ ಟ್ರಯಂಫ್ ಫಾರ್ ಅಂಡ್ ಹುಚ್ಚೆ ಅದು.
ಲಂಗ್ಸಲ್ಲಿ ನೀರು ಹೋಗ್ಬಿಟ್ಟಿದೆ ಅಷ್ಟೇ.
ಬರಬೇಕು. ಗಾಡಿ ಆಪರೇಷನ್ ಮಾಡಿ ಹೋಗಿರೋ ನೀರೆಲ್ಲ ತೆಗ್ದಿದ್ದೀರಿ. ಸೊ ಇನ್ನ ಸ್ಟ್ರಾಂಗ್ ಆಗಿ ಹೆಲ್ದಿ ಆಗಿ ಆಗಿದ್ದಾರೆ.
ನೋಡಿ, ಫೈನಲಿ ಎರಡು ಗಾಡಿ ಪ್ರಾಬ್ಲಮ್, ಟೋಟಲ್ ಮೂರು ಸಲಾಮ್ದು ಸೇರಿ ಸಾಕು ಬಿಡು. ಜೀಪ್ ಬಂದೈತೆ, ಅವ್ರಿಗೆ ಗೊತ್ತಾಗ್ತಿಲ್ಲ ಕಾಡಲ್ಲಿದ್ದೀವಲ್ಲ ನಾವು, ಎಲ್ಲಿದ್ದೀವಿ ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಸಿಗ್ನಲ್ ಕೊಡ್ತಾ ಇದ್ದೀವಿ. ಸೊ ವಿಜಿಲ್ ಹೊಡಿತಾ ಇದೀವಿ. ಅವರೆಲ್ಲ ಬಂದಿರೋ ಸೌಂಡ್ ಕೇಳಿಸ್ತಾ ಇದೆ, ಬಟ್ ಯಾಕಂದರೆ ಅವರು ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ನಾವು ಒಂದು ಜಸ್ಟ್ ಒಂದು ಫೋನ್ ಮಾಡಿದ್ದು, ಫೋನ್ ಮಾಡಿ ಇಂಥ ಜಾಗದಲ್ಲಿ ಇದ್ದೀವಿ ಅಂತ ಹೇಳ್ದು. ಅವ್ರಿಗೊಂದು ಲ್ಯಾಂಡ್ ಮಾರ್ಕ್ ಥರ ಇರ್ತದಲ್ಲ, ಯಾವುದೋ ಒಂದು ಊರು ರೋಡೆ ಬಂದವ್ರೆ. ಸೊ ಅದಕ್ಕೆ ಆ ಗಿರನ್ನೆಲ್ಲ ಹೊಡಿತಾ ಇದ್ದೀವಿ, ಎಲ್ಲೋರೋ ಗೊತ್ತಿಲ್ಲ. ಈಗ ವೆಯ್ಟಿಂಗು ಬೊಲೆರಲ್ಲಿ ಎರಡು ಗಾಡಿ ಹಾಕಬೇಕು. ಒಂದು ಸಲಾಮ್ದು ಜಾಸ್ತಿ ಆಗಿದೆ. ಸೊ ಮೂರು ಗಾಡಿ, CB 100, C ಟ್ರಯಂಪು, ಎಕ್ಸ್ಪಲ್ಸು ಬಾ ಇವ್ರದ್ದು.
ಗಾಡಿ ಬರ್ತಿದೆಯಲ್ಲ, sound ಕೇಳಿಸ್ತಲ್ಲ, ಸಿಕ್ಕಾಕೊಂಡ್ಬಿಟ್ರೆ ಆಮೇಲೆ ನಾವು ಅಲ್ಲಿ ಹೋಗ್ಬಿಟ್ಟು
ಸೊ ಟೋಟಲ್ ನಾಲ್ಕು ಮೂರು ಗಾಡಿ, ಇಂಜಿನ್ ಲ್ಯಾಕ್ಮಿ, ಗಸಗಸೆ ಪಾಯಸ ಎಲ್ಲ ಆಗಿದೆ.
ಹಿಂಗೆ ಆಪೋಸಿಟ್ ಆಪೋಸಿಟ್ ಜಾಗ ಇಲ್ಲ ಅಂದ್ರೆ
ಸೊ ಏನು ಅನಿಸ್ತಾ ಇದೆ ಅಜಯ್?
ಏನ್ ಮಾಡೋದು?
ಏನು ಅನಿಸ್ತಿದೆ ಫಸ್ಟ್ ಟೈಮಾ?
ಫಸ್ಟ್ ಟೈಮ್ ಈ ತರ ಎಕ್ಸ್ಪೀರಿಯನ್ಸ್, ಬಟ್ ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗ್ಬೇಕು, ಅವಾಗ ಗೊತ್ತಾಗುತ್ತೆ.
ಹ್ಞೂ, ಗಸಗಸೆ ಪಾಯಸ. ಹ್ಞೂ, ಏನಿಲ್ಲ, ವಾಟರ್ ಕ್ರಾಸಿಂಗಲ್ಲಿ ನೀರಲ್ಲಿ ಬಿಟ್ಟಿದ್ಕೆ ಅಷ್ಟೇ.
ನೀರಲ್ಲಿ ಬಿಟ್ಟಿದ್ದಕ್ಕೆ ಈ ತರ ಗಾಡಿ ಏನೇನಾಗುತ್ತೆ ಅಂತ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು.
ಹ್ಞೂ, ಏನಿಲ್ಲ, ಜಾಲಿ ಅಷ್ಟೇ, ತಲೆ ಕೆಡಿಸ್ಕೊಳ್ಳೋದೇನಿಲ್ಲ. ನೋಡಿದಿರಲ್ಲ, ಬರ್ತಾರೆ ಗಾಡಿ ಬೊಲೆರೋ ಅವೋ ಅಷ್ಟೇ. ಆಲ್ ಇಂಡಿಯಾ ಬೊಲೆರೋ ಪ್ರೆಸಿಡೆಂಟ್ ನಾನು, ಎಲ್ಲಿದ್ರು ಗಾಡಿ ತೋರಿಸ್ತೀನಿ. ಸರಿ, ಜಿಗಡೆ ಕಾಟ ಆತು ನೋಡಿ, ಎಷ್ಟು ರಕ್ತ. ಆ ಕಾಲು ಕಾಲು ಕಾಲು
ಇವ್ರ ಕಾಲ್ ನೋಡ್ರಿ,
ಅಯ್ಯೋ, ಏನು ಇದು?
ಒಂದಂತೂ ಕುಡಿದ್ಬಿಟ್ಟು ಇಲ್ಲೆಲ್ಲ ಬಿದ್ದಿತ್ತು, ಹಂಗೆ ಮಲಗ್ಬಿಟ್ಟಿದೆ ಕುಡ್ದು.
ಕಾಲ್ ತೊಳ್ಕೊಬೇಕಾಯ್ತು.
ಅವರು ಹೋಗಿ ತೊಳ್ಕೊಬಂದ್ಬಿಡಿ ಬೆಸ್ಟ್.
ಓಕೆ, ವಾಶ್ ಮಾಡ್ಕೊಳ್ರಿ. ಇಲ್ಲ ಬಿಡಿ, ಗಾಡಿ ಹಾಕ್ಬಿಡ್ಬೇಕಾದ್ರೆ ಹೋಗ್ಬೇಕಾದ್ರೆ ಮಾಡ್ಕೊಳ್ಳೋಣ.
ಯಪ್ಪ,
ಏ ಗಾಡಿ ಹಿಡ್ಕೋಬೇಕು ಫಸ್ಟ್ ಆಗಿ ತಂದ್ರು
ಎಲ್ಲ ಏನು ಅಂದ್ರೆ ನಿಂತ್ಕೊಳಕ್ಕೆ ಆಗಲ್ಲ ಇಲ್ಲಿ, ನಿಂತ್ಕೊಂಡ್ರೆ ಜಿಗಡೆ.
ಹಚ್ಚುತ್ತಾ ಇರುತ್ತೆ.
ನನಗಂತೂ ಬೇಜಾನಿತ್ತಿತ್ತು ಅವಾಗಿಂದ, ಹೆವಿ ಜಿಗಣೆ ಕಾಟ.
ಇಲ್ಲ, ಅದು ಅವ್ರಿಗೆ ಒಳಗಡೆ ಹೋಗ್ಬಿಟ್ಟಿದೆ, ಚಪ್ಪಲಿ ಹಾಕೊಂಡಿರಲ್ಲ ಗೊತ್ತಾಗಿಲ್ಲ, ಸುಮ್ಮನೆ ಕುಡ್ದೈತೆ ಅದು, ನೋಡ್ಕೊಂಡೇ ಇಲ್ಲ ಅವರು.
ಇನ್ನೇನು ಮಾನ್ಸೂನ್ ಅಲ್ವಾ, ಕಾಮನ್ನು.
ಮಾನ್ಸೂನ್ ಇದೆಲ್ಲ ಕಾಮನ್, ಏನ್ ಮಾಡಕ್ಕ ಕಾಡಕ್ ಬಂದ್ಮೇಲೆ.
ಬೈ ಹೋಗಿ ತೊಳ್ಕೊಬಂದ್ಬಿಡಿ ಗಾಡಿ ಬರೋಷ್ಟೊತ್ತಿಗೆ, ಹೆಂಗಿದ್ರು ರಿವರ್ಸ್ ಎಲ್ಲ ಹಾಕೋಬೇಕಲ್ಲ time.
Okay, waiting for Bolero to come ಸ್ನೇಹಿತರೆ.
ಏನು ಹೇಳ್ತಾನೆ
ಇಲ್ಲೇ ನಿಮ್ ಗಾಡಿಯಲ್ಲಿ ಇಟ್ಬಿಟ್ಟು ಹತ್ಕೋತಿರೋದ
ಕೇಳಿಸ್ತವನೆ, ಎಲ್ಲೋ ಹೋಗೋನೆ ಸಲಾಮು ಕರ್ಕೊಂಬತ್ತೀನಿ ಅಂತ ಸಿಗಾಕೊಂಡವನೆ. ಬರೀ ವಾಯ್ಸ್ ಕೇಳಿಸ್ತೈತೆ, ಏನಾಗ್ತೈತೆ
ಹೋಗಿ ನೋಡು ಬಾ, ಏನಾಗುತ್ತೆ.
ಯಾರೋ ಅಲ್ಲಿಂದ ಮಾಡ್ತಾವ್ರೆ, ಅದಕ್ಕೆ ನಾವು ವಾಪಸ್ ಮಾಡ್ತಾ ಇದೀವಿ, ಯಾರಂತ ಗೊತ್ತಿಲ್ಲ.
ಗೊತ್ತಾಗ್ತಿಲ್ಲ.
ಅಲ್ಲಿ ಪಿಕಪ್ ತಗೋಬೇಕು, ಮುಂದೆ ಆಯ್ತು.
ಫ್ರೆಶ್ ಆಗಿ ಬಂದ್ರಿ ಇವರು.
ನಮಗೆ ಬೊಲೆರೋ ರೆಸ್ಕ್ಯೂ ಮಾಡೋಕ್ಕೆ ಅಂತ ಬಂತು, ಇವ್ರದೇ ಸ್ಪಿನ್ ಹೊಡಿತೈತೆ. ಯಾವ್ದು ಫೋರ್ ವೀಲ್ ಡ್ರೈವ್ ಅಲ್ವಾ ಇದು? ಹಾಂ, ಫೋರ್ ವೀಲ್ ಡ್ರೈವ್ ಅಲ್ವಾ? ಹೌದಾ? ಫೋರ್ ವೀಲರ್ ಸಿಕ್ಸ್ ವೀಲರ್ ಎಲ್ಲ ಸಾಕ. ಇಲ್ಲ ಎಲ್ಲ ಕುತ್ಕೊಂಡ್ರೆ ಲೋಡ್ ಹಾಕೊಂಡು ಹಿಂದಗಡೆ ವೆಯ್ಟ್ಗೆ ಅತ್ತಣ್ಣ.
ಫೋರ್ ವೀಲು ಆದ್ರೂ ಹತ್ತುತ್ತಾ ಇಲ್ವಂತೆ.
ಬೈ ಈ ಕಡೆ ತಗೊಬಂದ್ಬಿಡುವಾಗ ಗಾಡಿ
ಹಾಂ, ಮೇಲೆ ಟಾಪಲ್
ಹೋಗಲ್ವಾ? ಹೋಗುತ್ತೆ ಸೈಡಲ್ಲಿ ಜಾಗ ಇದೆ.
ತಳ್ಬೇಕು ಆಕ್ಚುಲಿ ಅಂತೆ.
ಸ್ವಲ್ಪ ಲೋಡ್ ವೆಯ್ಟ್ ಬಿದ್ರೆ, ಹಾಂ ಕುತ್ಕೊಂಡ್ರೆ ವೆಯ್ಟ್ ಬಿದ್ರೆ ಆಗುತ್ತೆ.
ವೆಯ್ಟ್ ಕುತ್ಕೊಳ್ಳೋದಾ? ಮಳೆಗಾಲ ಯಾವ್ದು ಫೋರ್ ವೀಲರ್ ಸಿಕ್ಸ್ ವೀಲರ್.
ಏ ಓ, ಇಲ್ಲೇ ಆಯ್ತಾ ಇಲ್ಲ, ಹೋಗ್ತಾ ಇಲ್ಲ. ಬೊಲೆರೋನ ನಾವೇ ಕರ್ಸ್ತು ರೆಸ್ಕ್ಯೂ ಮಾಡೋಣ ಅಂತ. ನಮ್ಮನ್ನೇ ನಾವೀಗ ಬೊಲೆರೋ ರೆಸ್ಕ್ಯೂ ಮಾಡ್ಬೇಕು. ಫುಲ್ ಹಗ್ಗ ಹಾಕೊಂಡು ರೆಡಿ ಆಗಿದ್ದೀನಿ ನಾನ್, ಗೊತ್ತಲ್ಲ.
ಯಾರು ಬಿಸಾಕೋದೆ?
ಫುಲ್ಲು ಚಾರ್ಜ್. ಹಾ, ನೋಡಿ ಹಂಗೆ. ಹಾ, ತಿರುಗ್ತಾ ಇತ್ತಲ್ಲ ಗುರು ಇದು.
ವೆಯ್ಟ್ ಇಲ್ಲ ಅಂದ್ರೆ ಬರಲ್ಲ ಅದು.
ಏನ್ ಮಾಡೋದು ಈಗ?
ರೆಸ್ಕ್ಯೂ ಗಿರಿ ಅವ್ರು ಬಂದಿದ್ದಾರೆ.
ಹಾ, ಗಿರಿ ಬಂದ್ಮೇಲೆ.
ರೆಸ್ಕ್ಯೂ ಗಿರಿ ಅವ್ರು ಬಂದಿದ್ದಾರೆ.
ಇವಾಗ ರಿವರ್ಸ್ ಹೊಡ್ಕೋತವ್ರೆ.
ಜರ್ಗೆ.
ಏನಂತಂದ್ರೆ
ಬೊಲೆರೋ ಎಳಿತಾ ಇದ್ದೀನಿ.
ಬಂದ್ರು ಬಂದ್ರು, ಸೈಡ್ಗೆ ಹೋಗು.
ಬರ ಬರ ಬರ, ಸೈಡಿಗೆ ಬರ, ಸೈಡಿಗೆ ಬರ.
ಒಂದೊಂದು ರೈಡಲ್ಲಿ ಹೊಸ ಹೊಸ ಥರ ಎಕ್ಸ್ಪೀರಿಯನ್ಸ್ ನಮಗೆ. ಏನು ಹೇಳಿ ಅಲ್ಲ, ಜಾಲಿ ಜಾಲಿ, ಸೂಪರ್ ಅಪ್ಪ, super.
ಬೊಲೆರೋನ
Off road, off road Bolero.
ಬೊಲೆರೋನೇ ಹತ್ತುತ್ತಾ ಇಲ್ಲ ಇಲ್ಲಿ ಈ ಜಾಗದಲ್ಲಿ.
ನಮ್ಮನ್ನೇ ನಾವೀಗ ಬೊಲೆರೋ ರೆಸ್ಕ್ಯೂ ಮಾಡ್ಬೇಕು.
ಹೆಂಗಾಗಿದೆ ನೋಡಿ.
ಫುಲ್ ಹಗ್ಗ ಹಾಕೊಂಡು ರೆಡಿ ಆಗಿದ್ದೀನಿ ನಾನ್, ಗೊತ್ತಲ್ಲ.
ಹ್ಞೂ.
ಯಾರು ಬಿಸಾಕೋದೇನೆ?
ಫುಲ್ಲು ಚಾರ್ಜ್.
ಹಾ,
ಹಾ, ನೋಡಿ ಹಂಗೆ.
ಅಯ್ಯೋ, ಇದೆ.
ಗಾಡಿ 4x4 ಅಂತಿದ್ದಾರೆ, ಬಟ್ ಟೂ ವೀಲ್ ಮಾತ್ರ ಬರೋಣ ಎಲ್ರು.
ಇನ್ನೂ ಒಳಗಡೆ ಹೋಗಿದ್ದೆ.
ಎಳಿಬೇಕಷ್ಟೇ ಹಾಕೊಂಡು, ಇನ್ನೇನಿಲ್ಲ,
ಎಳಿದ್ರೆ ಮೇಲೆ ಎಳಿಯೋಣ, ಎಳಿಯೋಣ.
ಹಾ, ನಾವೇ ಎಲ್ರು ಯಾರು ಬರೋಣ, ಬರ್ರಿ ಮೇಲೆ.
ಅಷ್ಟೇ, ಇನ್ನೇನಿಲ್ಲ.
ಜೈ ಶ್ರೀರಾಮ್ ಅಂತ ಹೇಳಿ.
ಬಂದ್ರು. ಹೆಂಗ ಆರ್ಬಿಟ್ಟ ಗೊತ್ತ ಅವನು? ಕೋಳಿ ತರ ಆರ್ಬಿಟ್ಟಲ್ಲೋ.
ಮೇಲೆ ನಿಂದಿರಲ್ಲ, ವೇಟ್ ವೇಟ್ ಹಾಕಿದ್ರೆ ಹೋಗ್ಬೋದು ಅಂತ
ಹೋಗ್ತಿಲ್ಲ, ಹೋಗ್ತಾ ಇಲ್ಲ.
ಆಗಲ್ಲ.
ಹೇಳಿದ್ರು ಬರೋ ಡೌಟ್ ಅನ್ಸ್ತದೆ ಯಾಕೋ.
ಇರು ಇರು, ಫಾಸ್ಟಾಗಿ ಬರ್ತಾವ್ರ ಇರೋ.
ಇವಾಗ ಈ ಬಾರ್ಡ್ರಿಂದ ಹೋಗಕ್ಕಾಯ್ತಿಲ್ಲ ಗಾಡಿ, ಗೊತ್ತಾ?
ಏನ್ ಹೇಳು,
ಯಾವ ಮೂರು ಮೂಲಿ ಇದು?
ಏನ್ ಮಾಡೋದು?
ನನ್ಗೂ ಗೊತ್ತಾಯ್ತಲ್ಲ ಏನ್ ಮಾಡೋದು ಅಂತ ಇವಾಗ.
ಏನು ಮಾಡೋಣ ಮಾಡೋಣ, ಟ್ರೈ ನೋಡ್ತಾವ ತಡಿ ಅವ್ರು.
ಅಯ್ಯೋ, ಏನ್ ಸ್ನೇಹಿತರೆ, ಈ ತರ ಎಲ್ಲ ಎಕ್ಸ್ಪೀರಿಯನ್ಸು, ಹೊಸ ಎಕ್ಸ್ಪೀರಿಯನ್ಸ್ ಇದು.
ಫೋಟೋ ಹೊಡಿ.
ಹಾ.
ಸ್ಪೀಡ್ ಆಗಿ ಒಂದೇ ಫ್ಲೋಲ್ ಬರ್ತಾರೆ.
ವಾಯ್ ಗಿರಿ ಗಿರಿ, ಆಯ್, ಆಯ್.
ತಳ್ರಿ ತಳ್ರಿ, ಇಲ್ಲಿಂದ ಹೋಗುತ್ತಾ?
ಏಯ್, ಯೂಟರ್ನ್ ಹಾಕೋಬಿಟ್ರು ಬಿಡು, ಒಳ್ಳೇದು.
ಹಾ, ಹಿಂಗೆ ಟರ್ನ್ ಮಾಡ್ಕೊಂಬ.
ಒಳ್ಳೆ ಒಳ್ಳೆ
ಹಾ, ಸಾಕು.
ಒಳ್ಳೆ. ಈಗ ಅವ್ನು ಹೆಂಗ್ ಕೊಡೋದ ಗೊತ್ತಾ?
ಸೀದಾ ಬಾಯ್ ಮಲ್ಸ್ಬಿಟ್ಟಿದ್ದಲ್ಲ
ಹಾ, ರೈಟ್ ರೈಟ್. ಹಾ, ತೊಂದ್ರೆ.
ನನ್ ಮೇಲೆ ನನಗೆ ಜಿಗುಪ್ಸೆ ಬರ್ಸ್ಬಿಟ್ಟಿದ್ದಲ್ಲ ಅಣ್ಣ. ಹಿಂಗ್ ಹಿಂಗ್ ತಳ್ಳದ ಬರೋ ಇಲ್ಲಿ.
ಓಕೆ.
ಹುಷಾರ್, ಬಾಡಿ ಬೆಂಡ್ ಆಗ್ಬಿಟ್ಟಾತು.
ಹಾ ಹಾ, ತಳ್ಳಿ.
ಹಾ, ಹಂಗೆ.
ಹಾ
ಈ ತರ ಎಲ್ಲ ಟರ್ನ್ ಹೊಡಿಬೋದಾ? ಅಯ್ಯೋ ಗುಡ್ಡು,
ಹಾ, ಹೆಂಗ್ ತಳ್ಳೆ?
ಸೈಡ್ ಬರು. ಓಕೆ, ಬಂತು ಗಾಡಿ ಬಿಡಕ್.
ತಳ್ಳಿದ್ದು
ಟರ್ನ್ ಆಯ್ತು ಬಿಡ.
ರಿವರ್ಸ್ ಇರುತ್ತೆ, ರಿವರ್ಸ್ ಇರುತ್ತೆ
ಹ್ಞೂ, ಟರ್ನ್ ಆಯ್ತು ಬಿಡ, ಇನ್ನೇ ಆಯ್ತು.
ಹಾ, ಬಿಡಿ ಈಗ ಗಾಡಿ ತರೋಣ ಇಲ್ಲ.
ಬ್ರೋ, ರಿವರ್ಸ್ ಇರುತ್ತಾ?
ಹಾಂ, ಇಲ್ಲ ಇಲ್ಲ.
ಬೇಡ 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 ಬೇಡ, ಗಾಡಿ ಇಲ್ಲೇ ಇರ್ಲಿ. ಇಲ್ಲ ಕರೆಕ್ಟ್ ಆಗಿ ಬಿಡಿ, ತಳ್ಳಿ ಲ್ಯಾಂಡಿಂಗ್ ಮಾಡಿಸ್ತೀವಿ. ಸಾಕು ಸಾಕು, ಇಲ್ಲೇ ಇರ್ಲಿ ಗಾಡಿ.
ಅಲ್ಲ, ನೋಡ್ತೀವಿ
ಓಕೆ ಡನ್, ಗಾಡಿ ತಂದ್ಬಿಡೋಣ.
ಗಾಡಿ ತರೋಣ.
ಓಕೆ, ಹಗ್ಗ ತಗೊಳ್ಳು, ಹಗ್ಗ ತಗೊಂಡು ಇವಾಗ ಗಾಡಿ ನಡ್ಕೊಂಬರೋದು. ಸಾಕಾಗಿತ್ತು, ಒಳ್ಳೆ ಡ್ಯೂಟಿ ಸಖತ್ತು.
ಇವಾಗ ಒಳ್ಳೆ ಡ್ಯೂಟಿ. ಅಜಯ್ ಗಾಡಿನ ತಳ್ಕೊಂಡೇ ಬರಬೇಕು, ಯಾಕಂದರೆ ಬೊಲೆರೋ ಬರೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೆ ಅಲ್ಲೇ ನಿಲ್ಲಿಸ್ಬಿಟ್ಟು ನಾವು ಇವಾಗ ಅಜಯ್ ಗಾಡಿನ ತಳ್ಕೊಂಡು ಬರೋಕೆ ಹೋಗ್ತಾ ಇದೀವಿ. ನೋಡಿ ಎಷ್ಟು ಅಡ್ವೆಂಚರ್ ಅಂದರೆ ಇವೆಲ್ಲ ಇರುತ್ತೆ, ಬಟ್ ಇದೇನು ಕಷ್ಟ ಅಂತ ಏನಿಲ್ಲ, ಜಸ್ಟ್ ಜಾಲಿ. ಫ್ರೆಂಡ್ಸ್ ಜೊತೆಲಿದ್ದರೆ, ಹುಡುಗರೆಲ್ಲ ಜೊತೆಲಿತ್ತು ಅಂದರೆ ಅದೊಂಥರ ಫನ್ನಾಗಿರುತ್ತೆ. ಸೊ ಯಾವುದೋ ಕಾಡು ಎಲ್ಲೋ ಇರ್ತೀವಿ, ಈ ಥರ ಎಲ್ಲ ಆಗುತ್ತೆ. ಬೊಲೆರೋ ನಾವು ಬೊಲೆರೋ ಕರ್ಸಿದ್ರೆ ನಾವೇ ಇವಾಗ ಬೊಲೆರೋ ರೆಸ್ಕ್ಯೂ ಆಗೋದು. ಒಳ್ಳೆ ಸ್ಟ್ರೀಮ್ ಇಲ್ಲೋಡಲ್ಲಿ ನೀರು ಇದೆ ಇದೆ. ಅಯ್ಯಪ್ಪ, ಒಳ್ಳೆ ಹಸುನ ಹೇಳ್ಕೊಂಬಂದಂಗೆ, ಯಾಕಂದ್ರೆ ಯಾವುದೋ ಹಸುನ ಹೇಳ್ಕೊಂಬಂದಂಗೆ ಬರ್ತಾ ಇದೀವಿ. ಹಾಂ, ತಿಕಾ ಮುಚ್ಕೊಂಡು ಹೋಗಿ ನೀನು ನನ್ನ ಮಗನೇ, ನೀನು ನನ್ನ ಮಗ ಡೌನ್ ನನ್ನ ಮಗ. ನೋಡಿ ನೋಡಿ, ಗಂಧದ ಗುಡಿ ಅಡ್ಮಿನ್ ಹಿಂಗೆ ಮಾಡ್ತಾನೆ ನೋಡಿ ನೋಡಿ. ಇನ್ನೊಬ್ಬ ನಮ್ಮ ಕೋಗ ಅಡ್ಮಿನ್ ಹಿಂಗೆ ಮಾಡೋದು, ಡ್ಯೂಟ್ಲಾ ಬಿಡ್ತಾನೆ ನೋಡಿ. ಈ ಥರ ಗಾಡಿ ಸಿಕ್ತು ಬೇರೆಯವ್ರದ್ದು ಅಂತ, ಸಂತೋಷ್ ಅವ್ರದ್ದು ಗಾಡಿ ನನ್ನ ಮಗ ಈಸ್ಕೊಂಡು ಓಡೋಯ್ತಾನೆ. ಏನು ಮಾಡೋದು? ಏ ತಿಕಾ ಮುಚ್ಕೊಂಡು ಹೋಗೋ ನೀನು, ನಮ್ಗೆ ಗೊತ್ತು. ಯಾಕೋ ಇಲ್ಲಿ ಎಳಿತಾ ಇದೀವಿ, ಅಪ್ಪಿದೆ ಲೋಡ ಇದೆ ಅಂತ ಹೇಳ್ತಾನೆ. ಅಯ್ಯೋ ಹಿಂಗಿದೆ. ಡೌನು.
ಹಗ್ಗ ಇರ್ಲಿಲ್ಲ.
ನಿಧಾನ ಬ್ರೇಕ್ ಇಟ್ಕೊಳ್ಳಿ. ಫ್ರಂಟು ಫ್ರಂಟು ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ, ಹುಷಾರು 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 ಬನ್ನಿ ಬನ್ನಿ, ಹುಷಾರ ಬನ್ನಿ, ಹುಷಾರು ಹುಷಾರು
ನಮ್ಮ ಮಗನೇ ನಮ್ಗೇನು ಗೊತ್ತಿಲ್ಲ. ಡೌ ಮಾಡ್ಕೊಂಡು ನನ್ನ ಮಗ ಡೌ ಮಾಡ್ತಾನೆ.
ಏ ಓರಿ ಓರಿ ಓಡೋಗ್ಬಿಡ್ತು ಅದು.
ಹುಷಾರಾಗಿ ಬನ್ನಿ, ಹುಷಾರು ಹುಷಾರು.
ಇದು ನನ್ಗೆ ಓರಿ ಸರಿ ಸಖತ್ ಕಿರಿಕ್ ಮಾಡ್ತದೆ, ಈ ಗಿಡ ಓಡಿಸ್ಬೇಕು.
ಹಾ ಹಾ, ಗಿಡ ಓಡಿಸ್ಬೇಕಾ?
ಅದೇನ್ ಮದ ಮದ ಹತ್ಬಿಟ್ಟಿದೆ ಇದಕ್ಕೆ, ಗಿಡ ಓಡಿಸಿದ್ರೆ ಸರಿ ಹೋಯ್ತದೆ ಇದಕ್ಕೆ.
ಮರ ಹಾಕ್ಬಿಟ್ಟಿದ್ಯಾ?
ಅಲ್ಲ ಗಾಡಿ ಓನರ್
ಅದೇ ಹೇಳಿದ್ದೀನಿ, ಬೆಂಗಳೂರು ಹೋದ ತಕ್ಷಣ ಯಾರಾದ್ರೂ ಗಿಡ ಓಡಿಸ್ಬಿಡು ಅಂತ.
ಓ ಮೈ ಗಾಡ್, ಏನು ಎರಡು ಗಾಡಿ ಈ ತರ, ಹಾ ಈ ತರ ಕಟ್ಟಿ ಹಿಂಗೆ ಎಳ್ಕೊಂಡ್ ಬಂದವ್ರೆ. Okay nice.
Of ಮಾಡಿ.
ಜಾರತ್ತೆ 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 ಜಾರತ್ತೆ.
ಇರಿ ಇರಿ ಇರಿ, ಒಂದು ನಿಮಿಷ ಬ್ರೋ, ಮುಂದೋಗಿ ಬ್ರೋ, ಮುಂದೋಗಿ ವಿಡಿಯೋ ಮಾಡೋಣ ಬ್ರೋ, ಚೆನ್ನಾಗಿ ಬರುತ್ತೆ.
ಹಾ
ಏ ಇರಿ ಇರಿ ಇರಿ.
ನೋಡು ಲೋ, ಇವಾಗ ಬಂದು ಕೆಲಸ ಮಾಡಲು.
ಮೇಲೆ ಅದಕ್ಕೆ ಬನ್ನಿ ಬನ್ನಿ ಬನ್ನಿ, ನಿಧಾನ ಬನ್ನಿ.
ಅಲ್ಲಿ ಎಷ್ಟು ಜನ ನಾವು ಹೇಳ್ಕೊಂಡ್ ಬಂದಿಲ್ವಾ? ಆಯ್
ಬನ್ನಿ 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 ಬನ್ನಿ.
ಹಚ್ಚಿ ಹಚ್ಚಿ
ಇಲ್ಲಿ ಬೇಕೀಗ ಹಿಡ್ಕೊಂಡು ಎತ್ಕೊ, ಕೆಳಗ್ ಬರ್ಬೇಕು.
ಇಲ್ಲಿಗೇನು ಅಲ್ಲಿಗೆ
ರೋಪ್ ಆಮೇಲೆ ಕಟ್ಟಕ್ ಬೇಕು. ಎತ್ತಿ ಎತ್ತಿ
ಮೇಲೆ ಎತ್ತಕ್ಕೆ.
ಇನ್ನೊಂದ್ ಚೂರು ಹಿಂದೆ ಬಂದಿದ್ರೆ ಅದು ಇದೆ.
ಕೆಳಗಡೆ ಶಾಕ್ ಸಿತ್ಕೊಳ್ಳಿ.
ಗಾಡಿ ಮೇಲೆ ಇರ್ತಾ ಇದೀವಿ.
ಇಲ್ಲಿ ಬಂದಿದ್ಯಾ?
ಅಲ್ಲ, ಡೋರ್ನ ಮೇಲೆ ಎತ್ತಿದ್ರೆ ಆಯ್ತು.
ಎಲ್ಲಿ
ಇನ್ನೊಂದ್ ಚೂರು ಹಿಂದೆ ಬಂದಿದ್ರೆ ಡೋರ್ ಮೇಲೆ ಹೋಗೋದು.
ಟೈರ್ ಐತೆ ಫ್ರಂಟು ಅಷ್ಟೇ.
ಸ್ಟ್ರೈಟ್ ಮಾಡ್ಕೊಳ್ಳಿ ಹ್ಯಾಂಡ್ಲ್.
ಆಯ್ತು. ಹಾ, ಸಾಮಾನ ಈ ಥರ ಅಷ್ಟೇ. ಫೈನಲಿ ಸೇಫಾಗಿ ಬೊಲೆರೋ ಕರ್ಸಿ ಇದು ಮಾಡಿದೀವಿ.
ಸೈಡ್ಗೆ ಹಾಕಿ. ಬಂದ್ಬಿಡಿ ಬಾಯಿ.
ಏ, ಇದು ಆಮೇಲೆ ಹಾಕ್ಬೇಕಿತ್ತು ಅನ್ಸುತ್ತೆ.
ಇಲ್ಲ, ನಾನು ಆ ಕಡೆ ಬರ್ತೀನಿ.
ಫಸ್ಟ್ ಹಾಕಿದ್ರೆ ಹಾ, ಅದು ವೆಯ್ಟ್ ಕಮ್ಮಿ ಐತಲ್ಲ, ಜಾಸ್ತಿ ಐತಲ್ಲ ಸರ್.
ಹತ್ತಾಯ್ತು, ಬಿಟ್ಟಾಯ್ತು, ಇನ್ನೇನು ನೆಕ್ಸ್ಟ್.
ಮಜಾ ಏನಂದ್ರೆ, ನಿಮ್ಮ ಹೆಸರು ಸಾಗರ್ ಅಂತ. ಇವ್ರು ಬೊಲೆರೋರು ಯಾವಾಗಲೂ ನಮ್ಮ ವಿಡಿಯೋಗಳು ನೋಡ್ತಿದ್ರಂತೆ. ಇವತ್ತು ನಾವೇ ಅವ್ರನ್ನ ಕರ್ಸೋ ಸ್ಥಿತಿ ಬಂದ್ಬಿಡ್ತು. ಏನಲ್ಲ ಸರ್, ಸೂಪರ್.
ಬಂತು ಇವತ್ತು.
ಹಾ, thank you. ಪಾಪ ಇವರು ಸ್ಟ್ರಗಲ್ ಮಾಡ್ತಾ ಇದ್ರು ಇಲ್ಲೆಲ್ಲ ಹೋಗಕ್ಕೆ ಆಯ್ತಲ್ಲ. ಫೋರ್ ವೀಲ್ ಡ್ರೈವ್ ಆ್ಯಕ್ಚುಲಿ ಅಲ್ಲ ಅಣ್ಣ, ಏನಕ್ಕೆ ಫೋರ್ ವೀಲ್ ಡ್ರೈವ್ ಆದ್ರೂ ಹೋಗ್ಲಿ ಅಂದ್ರೆ ಬೆಟ್ಟ ಬೆಟ್ಟ ಅಷ್ಟೇ. ಎಂಥ ಫೋರ್ ವೀಲ್ ಡ್ರೈವ್ ಆದ್ರೂ ಏನೂ ಆಗಲ್ಲ. ಸೊ ಇವತ್ತು ಗೊತ್ತಾಯ್ತು ನನಗೆ, ಫೋರ್ ವೀಲ್ ಡ್ರೈವ್ ಅಂದ್ರೆ ಎಲ್ಲಿ ಬೇಕಾದ್ರೂ ಹೋಗುತ್ತೆ ಅನ್ಕೊಂಡಿದ್ದೆ. ಓಕೆ, ಬನ್ರಪ್ಪ.
ಬರ್ರಿ, ಇನ್ನೊಂದು ಗಾಡಿ ತರೋಣ ಬರ್ರಿ.
ಒಂದು ಕಡೆ ಜಿಗಣೆ ಕಟ, ಇನ್ನೊಂದು ಕಡೆ ಈ ಮಳೆ ಗಾಡಿಗಳು ಕೆಟ್ಟು.
ಎರಡನೇ ಗಾಡಿ ಒಳಗಡೆ ಹೋಗ್ತಾರೆ.
ಟಚ್ ಟಚ್ ಆಯ್ತಲ್ಲಿ.
ಆಗ್ಲಿ ಆಗ್ಲಿ, ತೊಂದರೆ ಇಲ್ಲ. ಆಯ್ತಾಯ್ತಾ, ಓಕೆ.
ಗೇರಲ್ಲಿದೆ ಬೈ, ಬರಲ್ಲ.
ಇರು, ಇರು, ಬರ್ಲಿ.
ತಳ್ಳಿ ತಳ್ಳಿ ತಳ್ಳಿ.
ಮೊಬೈಲ್ ಹುಷಾರು. ಹೋಯ್ತಾ ಇಲ್ವ ಇದು? ಕ್ರೇಜಿ. ಮಾಡ್ತಾ ಇದೀನಲ್ಲ ಉಡಿ, ನಾನು ಹಿಡ್ಕೊಳ್ಳೋದು ಬೇಡವಾ? ಐ, ನನ್ನ ಬಿಟ್ಟಿದ್ರಲ್ಲ.